1 ಲಕ್ಷ 1.5 ಲಕ್ಷ ಬುಕ್ ಮಾಡಿದ್ದು ಹೊಳ್ಳಿ ಅವ್ನ ಇಸ್ಕೊಳಕ್ಕೂ ಬರೋದಿಲ್ಲ ನಾವು.
ಹೋಗ್ಬಿಟ್ಟು ಎಲ್ಲಾದ್ರೂ ಕೂಡಿ ವರ್ಷಕ್ಕೊಮ್ಮೆ ರಾಶಿ ಮಾಡಿ ತಗೊಂಡೋಗಿ ಯಾರಿಗೋ ಕೊಟ್ಟು ಬಿಡ್ತಾರೆ ನೀವು. ಮನೆ ನಿಮ್ ಊರಿನ ಸಂಪತ್ತನ್ನ ಇನ್ನೊಬ್ರಿಗೆ ಕೊಡ್ತಾ ಇದ್ರಿ ನೀವು.
ನಿಮ್ಮಲ್ಲಿನ ನೀವು ಏನ ಮಾಡಿರಿ ಅನ್ನೋದು ಕೂಡ ನಮಗ ಸ್ಕ್ರೀನ್ ಶಾಟ್ಗಳು ಬಂದಿವೆ. ಅಂದ್ರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆ ಮಾಡ್ಕೊಂಡಿರಿ ನೀವು, ಡಿಜೆ ಇಂದ ಏನ್ ತೊಂದರೆ ಆಗ್ತದ. ನಿಜವಾಗ್ಲೂ ದೊಡ್ಡ ಪ್ರಮಾಣದ ಸೌಂಡ್ನಿಂದ ಎಲ್ಲರಿಗೂ ಕೂಡ ತೊಂದರೆ ಆಗೋದಂತೂ ನಿಜ. ಲಾಸ್ಟ್ ಟೈಮ್ ಗಣಪತಿ ಏನ್ ಮೊನ್ನೆ ಮೊನ್ನೆ ಗಣಪತಿ ಹೋಯ್ತು, ಅದರಲ್ಲಿ ನಾನ್ ರಾಯಚೂರು ಇಂದ ಬಂದೆ. ರಾಯಚೂರು ಪೇಪರ್ದಾಗ ಬಂದಿತ್ತು, ನಾ ಗಣಪತಿಗೆ ಮಾತ್ರ ಇಲ್ಲೇ ಬಂದಿದ್ದೆ. ರಾಯಚೂರಲ್ಲಿ ಒಂದು 15 ದಿವಸದ ಮಗು ಆ ಡಿಜೆ ಸೌಂಡಿಗೆ ಮರಣ ಹೊಂದಿದಂತ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ದಯಮಾಡಿ ಆಮೇಲೆ ನಾವು ಕೂಡ ಬಂದೋಬಸ್ತ್ಗಳನ್ನು ಮಾಡುವಲ್ಲಿ ನೋಡ್ತೀವಿ, ಕಿವಿಯಲ್ಲಿ ಅರಳಿ ಇಟ್ಟುಕೊಂಡು ನಮ್ಮದೇ ದಿಕ್ ತಪ್ಪಿಬಿಡ್ತತೆ ಆ ಡಿಜೆ ಸೌಂಡಿಗೆ. ನಾವು ಅನ್ಕೊಂಡಿವಿ ನಾವು ಭಯಂಕರ ಸದೃಢರಿದೀವಿ, ದಾಡ್ಸಿದೀವಿ ಅಂತ ನಾವು ಅನ್ಕೊಂಡಿವಿ, ನಾವು ಮೆತ್ತಗಾಗಿ ಅಂತ ತಿಳ್ಕೊಂಡ್ಬಿಟ್ಟಿವಿ ನಾವು. ಆ ನಮನಿ ಸೌಂಡ್ ಇಡ್ತಾರ, ಅದು ಒಳ್ಳೇದಲ್ಲ. ಏನ್ ನಡೀತತೆ ಅಂತ ಹೇಳಿ ಏನಾರು ಹೇಳಾಕ ಕೇಳಾಕ ಏನಾದ್ರು ಒಂದ್ ಸಣ್ಣ ಘಟನೆ ನಡೆದ್ರ ನೀ ಆ ಕಡೆ ಸರಿ ಈ ಕಡೆ ಸರಿ ಅಂದ್ರು ಒಬ್ರಿಗೊಬ್ರಿಗೆ ಕೇಳಿಸಲಾರ್ದಷ್ಟು ದೊಡ್ಡ ಪ್ರಮಾಣದ ಸೌಂಡ್ ಇರ್ತದ, ಶಬ್ದ ಮಾಲಿನ್ಯ ಆಗ್ತದ. ಆಮೇಲೆ ಬೇರೆಯವರಿಗೆ, ವಯಸ್ಸಾದವರಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಅದರಿಂದ ತೊಂದರೆ, ಆರೋಗ್ಯದ ಮೇಲೆ ಕೂಡ ದುಷ್ಪರಿಣಾಮ ಆಗ್ತದ. ಆಮೇಲೆ ನಿಯಮ ಕೂಡ ಇದೆ, ಒಂದು ಸೌಂಡದ ಮಿತಿ ಬೆಳಿಗ್ಗೆ 6ರಿಂದ ರಾತ್ರಿ 10 ಗಂಟೆಯವರೆಗೆ ಯಾವ್ಯಾವ ಏರಿಯಾದಲ್ಲಿ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಷ್ಟು ಸೌಂಡ್ ಡೆಸಿಬಲ್ ಇರಬೇಕು, ಕಮರ್ಷಿಯಲ್ ಏರಿಯಾದಲ್ಲಿ ಎಷ್ಟು ಇರಬೇಕು, ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಎಷ್ಟು ಇರಬೇಕು, ಸೈಲೆನ್ಸ್ ಝೋನ್ ನಲ್ಲಿ ಎಷ್ಟು ಇರಬೇಕು. ಅದೇ ರಾತ್ರಿ 10ರಿಂದ ಬೆಳಗಿನ 6ರವರೆಗೂ, ಅಂದ್ರೆ ಹಗಲು ರಾತ್ರಿ, ಬೆಳಗಿನ 6ರಿಂದ ರಾತ್ರಿ 10 ಈ ಶಬ್ದದ ವಿಷಯದಲ್ಲಿ ಹಗಲು, ರಾತ್ರಿ 10ರಿಂದ ಬೆಳಗಿನ 6 ಶಬ್ದದ ವಿಷಯದಲ್ಲಿ ರಾತ್ರಿ. ಎಲ್ಲಾ ಉಪವಿಭಾಗಾಧಿಕಾರಿಗಳಿಗೆ ಅಂದ್ರೆ ಎಲ್ಲಾ DSP ಸಾಹೇಬರುಗಳಿಗೆ ಒಂದು ಮೀಟರ್ ಕೊಟ್ಟಿದ್ದಾರೆ. ನೀವು ಇಟ್ಟಂತ ಸೌಂಡ್ ಎಷ್ಟಿದೆ ಅಂತ ಹೇಳಿ ಅದರ ಪಕ್ಕಕ್ಕೆ ನಾವು ನಿಂತು ಮೆಜರ್ಮೆಂಟ್, ಏನ್ ಸುಳ್ಳು ಹೇಳಂಗಿಲ್ಲ. ಈಗ ಹೆಂಗ ನಮ್ಮವರು ಡ್ರಂಕ್ ಅಂಡ್ ಡ್ರೈವ್ ಹಾಕ್ತಿರ್ತಾರ, ಕುಡಿದ ಗಾಡಿ ಓಡಿಸೋರ್ದು ಕುಡ್ದಾರೋ ಇಲ್ಲೋ ಚೆಕ್ ಮಾಡಕ್, ಅಂತದಕ್ಕೆ ಇದಕ್ಕೂ ಸೌಂಡಿಗೂ ಕೂಡ ಮಷಿನ್ ಬಂದ್ಬಿಟ್ಟಿದೆ. ಪ್ರತಿಯೊಬ್ಬರು DSP ಸಾಹೇಬ್ರ ಹತ್ರ ಒಂದೊಂದು ಮಷಿನ್ ಇದೆ. ನಿಮ್ಮ ಡಿಜೆ ಹತ್ರ ಆಗಲಿ, ನಿಮ್ಮ ಟ್ರ್ಯಾಕ್ಟರ್ ಹತ್ರ ಆಗಲಿ, ಇನ್ನಿತರ ಯಾವುದೇ ಸೌಂಡ್ ಹೆಚ್ಚೈತಿ ಅಂತ ನಮಗ ಅನಿಸಿದಾಗ ಅದ್ರ ಹತ್ರ ನಿಂತು ನಾವು ಅದನ್ನ ಸೌಂಡ್ ಮೆಜರ್ಮೆಂಟ್ ಮಾಡಿ ನೀವು ಅದನ್ನ ಆ ಸೌಂಡಿನ ಉಪಕರಣಗಳನ್ನ ಜಪ್ತ್ ಮಾಡಕ್ ನಮಗ ಅವಕಾಶ ಇದೆ. ನೀವು ಅದನ್ನ ಮೆರವಣಿಗೆಯಲ್ಲಿ ಅದನ್ನ ಹೇರ್ಕೊಂಡು ಹೋಗಾಕ ಬಳಸುವಂತ ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡಕ್ ನಮಗ ಅವಕಾಶ ಇದೆ. ಎಲ್ಲದಕ್ಕೂ ಕಾನೂನಿನಲ್ಲಿ ಅವಕಾಶ ಇದೆ. ಆದ್ರೆ ದಯಮಾಡಿ ನಾವು ಕರಾರುವಕ್ಕಾಗಿ ಮಾತಾಡಿ ನಿಮ್ಮನ್ನ ಮನಸ್ಸಿಗೆ ಘಾಸಿಗೊಳಿಸಕ್ಕೆ ಇಲ್ಲಿ ಬಂದಿಲ್ಲ, ಹೌದಾ? ಅದರ ಸಲುವಾಗಿ ನಾಳೆ ನೀವು ಏನು ಕಾರ್ಯಕ್ರಮವನ್ನ ಮಾಡ್ಬೇಕಂತೀರಿ ಅನ್ನೋದನ್ನ ನೀವು ಹೇಳಿ, ಅದರಲ್ಲಿ ಏನು ಅವಕಾಶ ಇದೆ ಅದು ಯಾರಿಗೂ ಇನ್ನೊಬ್ಬರಿಗೆ ಇರಿಟೇಟ್ ಆಗಿರಬಾರ್ದು, ತೊಂದರೆ ಆಗಿರಬಾರ್ದು. ಆ ರೀತಿಯಾಗಿ ಎಲ್ಲರೂ ಖುಷಿ ಪಡುವಂತೆ, ಎಲ್ಲರೂ ಸಂತೋಷ ಪಡುವಂತೆ, ಯಾರಿಗೂ ಕಿರಿಕಿರಿ ಅನಿಸದಂತೆ ನಮ್ಮೂರ ಜಾತ್ರೆ ಆಗ್ಬೇಕು.
ಅದಕ್ಕ ದಯಮಾಡಿ ಮಿಲಿಟರಿಯಲ್ಲಿರುವಂತವ್ರು, ಬೇರೆ ಬೇರೆ ಕಡೆ ದೂರ ನೌಕರಿ ಮಾಡುವಂತವ್ರು, ನೀವು ಅಪರೂಪಕ್ಕೆ ಊರಿಗೆ ಬಂದಿರ್ತೀರಿ, ಎಲ್ಲರ ಜೊತೆ ಸೇರಿ ನೀವು ಖುಷಿ ಪಡ್ರಿ, ಸಂಭ್ರಮ ಪಡ್ರಿ, ನಮ್ಮದು ಅಭ್ಯಂತರ ಇಲ್ಲ. ಆದ್ರೆ ಯಾವುದೂ ಕೂಡ ಅತಿ ಆಗಬಾರದು, ಯಾವುದೂ ಕೂಡ ಅತಿ ಆಗಬಾರದು. ದಯಮಾಡಿ ಇಲಾಖೆ ಕೊಡುವಂತ ಸೂಚನೆಗಳನ್ನ ಪಾಲಿಸಿ.
ಇಟ್ಟೋತಕ್ಕ ಸಾಹೇಬ್ರು ಹೇಳಿದ್ದು ಎಲ್ಲಾರು ಕೀ ಕೊಟ್ಟು ಕೇಳಿ. ನಮ್ಮೂರ್ದು ನಾವು ಹೆಂಗ್ ಕಾಪಾಡ್ಬೇಕು ಅನ್ನೋದು ನಮಗೂ ಗೊತ್ತಾಗ್ಬೇಕ. ಅವ್ರಿಗೆ ಕೆಟ್ಟಾಗಿರ್ಬಾರ್ದು, ನಾವು ಚಂದಾಗ ಜಾತ್ರೆ ಮಾಡಿರ್ಬೇಕು. ಹಂಗ ನಾವು ಸೀಮಿತ ಹೋದ್ರ ನಮಗೊಂದ್ ಒಳ್ಳೇದು, ಅವ್ರಿಗೊಂದ್ ಒಳ್ಳೇದು. ಏನಾಯ್ತು ಜವಾಬ್ದಾರಿ ನಾವು ತಗೋತೀವಿ. ನೀವೇನಾರ ಬಾಳ ಮತ್ತ ಅವ್ರಿಗೆ ನಮ್ಮ ಮಾತು ಮೀರಿ ಹೋದ್ರಂದ್ರ ಅವ್ರು ಮಾಡಕತ್ತಿರ್ತಾಗ ನಮಗೂ ಸಿಟ್ಟು ಬರ್ತ, ನಿಮಗ ನಿಮ್ಮ ಸಿಟ್ಟು ನಮಗ್ ಬರ್ತಾ, ನಮ್ ಸಿಟ್ಟು ನಿಮಗ್ ಬರ್ತಾ. ಆ ಮತ್ಯಾಗ ಸೈಜ್ ಹೊಡೆದು ಆ ಸಾಹೇಬರಿಗೆ ಕಾನೂನು ತಗೊಳಕ್ ಅವ್ರಿಗೆ ಅವಕಾಶ ಐತಿ. ನಾವೇನಾರ ಮಾಡಿ ಅವ್ರಿಗೆ ಕಾನೂನು ತಗೊಳಕ ನಾವು ಅವಕಾಶ ಮಾಡಿ ಕೊಡತಕ್ಕಂತ ನಮ್ದಲ್ಲ. ಏನ ಮಾಡಿದ್ರು ಸಾಹೇಬ್ರ ನಮಗೆ ಬೇಕಾದಲ್ಲಿ ನಾವು ಏನಾರ ನಾವು ಅವ್ರಿಗೆ ಸಾಹೇಬ್ರ ನಾವು ಹೇಳ್ಕೊಂಡು ಕೇಳ್ಕೊಂಡು ನಾಲ್ಕು ನಾಲ್ಕು ಹಚ್ಚೋದು, ಎರಡೆರಡು ಹಚ್ಕೊಂಡು ಸಣ್ಣಗೆ ಹೋಗೋ ಲೆಕ್ಕದಾಗ ನಾವು ಅವ್ರ ಮನವರಿಕೆ ಮಾಡಿ ಅವ್ರ ಕೈ ಮುಗಿದು ಕೇಳ್ಕೊತೀವಿ. ಕೇಳ್ಕೊಂಡಾಗ ನಮ್ಮ ನಮ್ಮ ಅಭಿಪ್ರಾಯ ನೀವು ಒಟ್ಟ ನಮ್ಮ ಮಾತು ಕಿತ್ತ ಹಾಕಲಾರಂಗ ನೀವು ಇದ್ರಿಂದ ನಾವು ಸಾಹೇಬ್ರ ಕೂಡ ಮಾತಾಡ್ತೀವಿ. ನೀವು ಅದನ್ನ ಕಿತ್ತ ಹಾಕುವಂತ ಮಾತಿದ್ರ ನಾವೇನು ಮಾತಾಡಕ್ಕಾಗಲ್ಲ. ಅಲ್ಲ, ನೀವು ಎಲ್ಲಾ ಜಾಗೃತಿಯಿಂದ ನಾವಂತ ಬಂದೇವಿ. ಅಲ್ಲ, ನಾವೇನಂತೀವಿ, ಏಯ್ ತಮ್ಮ ಇಲ್ಲೋಡ್ರಿ, ಇದು ಇಲ್ಲೋಡ್ರಿ ತಮ್ಮ, ಹೊಸರು ಯಾರು ಇದ್ರ ಕೂಗ್ ಹೊಡೋರಿಲ್ಲ, ಯಾರು ಕೆಕ್ಕೆ ಹೊಡೋರಿಲ್ಲ. ಇದು ಚಂದಾಗ ಹೊಸರು ಕೂಡಿ ಜಾತ್ರೆ ಮಾಡ್ಬೇಕಾಗೈತಿ. ಯಾರ್ದು ಮಾಡ್ಬೇಕಾಗೈತಿ? ಅಜ್ಜನ ಜಾತ್ರೆ ಸೇವಾ ಚಂದಾಗ ನಿಂತು ಮಾಡ್ಬೇಕಾಗೈತಿ. ಅದು ಮಾಡಿದ್ರ ನಮ್ಮ ಶಶಿವತ್ತ ಅನ್ಸುತ್ತ.
DYSP ಅವ್ರಿಗೆ, CPI ಸಾಹೇಬ್ರಿಗೆ ಮತ್ತ ನಮ್ಮ ರೂರಲ್ ಪೊಲೀಸ್ PSS ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಇವತ್ತು ನಾವು ಏನೇ ಇರ್ಲಿ ಎಂತ ಇರ್ಲಿ ಎಲ್ಲರೂ ಶಾಂತ ರೀತಿಯಿಂದ ನಾವೆಲ್ಲರೂ ಈ ಅಜ್ಜನ ಜಾತ್ರೆ ಅಂತೆ ಮಾಡತ್ತೀವಿ. ಆ ಜಾತ್ರೆ ಪ್ರಕಾರ ಹೋಗೋಣ. ಇವತ್ತು ಅವ್ರಿಗೆ ಒಂದ್ ಮನವಿ ಮಾಡ್ತೀವಿ ನಾವ್ ಇವತ್ತು. ಯಾಕಂದ್ರೆ ಈಗ ಆಲ್ರೆಡಿ 1 ಲಕ್ಷ 1.5 ಲಕ್ಷ ಕೊಟ್ಟು ಅದನ್ನ ಬುಕ್ ಮಾಡಿದ್ದಾರೆ ಇವತ್ತು. ಮತ್ತ ಅವ್ರನ್ನ ಕ್ಯಾನ್ಸಲ್ ಮಾಡಕ್ಕೂ ಆಗೋದಿಲ್ಲ. ಯಾಕೆ 1 ಲಕ್ಷ 1.5 ಲಕ್ಷ ಬುಕ್ ಮಾಡಿದ್ದು ಹೊಳ್ಳಿ ಅವ್ನ ಇಸ್ಕೊಳಕ್ಕೂ ಬರೋದಿಲ್ಲ ನಾವು.
ಎಲ್ಲಾದ್ರೂ ಕೂಡಿ ವರ್ಷಕ್ಕೊಮ್ಮೆ ರಾಶಿ ಮಾಡಿ ತಗೊಂಡೋಗಿ ಯಾರಿಗೋ ಕೊಟ್ಟು ಬಿಡ್ತಾರೆ ನೀವು. ಮನೆ ನಿಮ್ ಊರಿನ ಸಂಪತ್ತನ್ನ ಇನ್ನೊಬ್ರಿಗೆ ಕೊಡ್ತಾ ಇದ್ರಿ ನೀವು. ಬಟ್ ಇದೇನು ಅಷ್ಟು ಸಮರ್ಪಕ ಅಲ್ಲ. ಬದಲಾವಣೆ ಅಂತಕ್ಕಂಥದ್ದು ಬೇಕು. ವರ್ಷ ಮಾಡ್ಕೊಂತ ಬಂದಿರಿ, ನಿಮ್ಮಲ್ಲಿ ಹುಮ್ಮಸ್ಸಿದೆ, ಒಂದಿನ ಕುಣಿತೀರಿ, ಅಥವಾ ಏನೋ ಒಂದ್ 16 19 ಎಲ್ಲಾರು ಹೊಡಿಲಿಕ್ಕಿಲ್ಲ, ಯಾರೋ ಹೊಡೆಯೊಬ್ಬ ಹೊಡಿತಾನೆ, ಅದ್ರಲ್ಲಿ ಆತ್ಮದಲ್ಲಿ ಪರಮಾತ್ಮ ಸೇರ್ಸ್ಕೊಂಡು ಕುಣಿದಾಡಿ ಮೈ ಎಲ್ಲ ಬೆವ್ತು ಅದೆಲ್ಲ ಇದು ಮಾಡ್ಕೊಂಡು ಮುಕ್ತಾಯ ಮಾಡಿಬಿಡ್ತಾರೆ. ಬಟ್ ಅದರಿಂದ ಏನ್ ಪ್ರಯೋಜನ ಇದೆ ಹೇಳಿ ನೀವು? ಈಗ ಅನೇಕ ಅದನ್ನ ಮಾಡೋ ಬದಲಿ ಮೆರವಣಿಗೆಯಲ್ಲಿ ಹಿಂದಕ್ಕಿಂತಲ್ಲ ಕರಡಿ ಮಜಲಿದೆ, ಯಾರೋ ಡೊಳ್ಳು ಬಾರ್ಸೋರು ಇದ್ದಾರೆ, ವೀರಗಾಸೆ ಹಾಕೋರು ಇದ್ದಾರೆ, ಅನೇಕ ಕಲಾವಿದರು. ಇವತ್ತು ಅವ್ರಿಗೆ ಒಂದು ತುತ್ತಿಗೆ ಪ್ರಸಾದಕ್ಕೆ ಇಂತ ಏನಪ್ಪಾಗಿದೆ, ಆ ಕಲಾವಿದರು ಏನಪ್ಪಾ ಅಂದ್ರೆ ಒಂದ್ ರೀತಿ ಎಲೆಮರೆ ಕಾಯಿಯಾಗಿ ಹೋಗ್ತಾ ಇದ್ದಾರೆ, ಅವ್ರು ಎಲ್ಲ ನಶಿಸಿ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ DJ ಇತ್ಯಾದಿ ಬಂದದ್ರಿಂದ ಆ ಕಸುಬುಗಳು ಯಾರು ಮಾಡ್ತಕ್ಕಂಥವ್ರು ಕೂಡ ಅದನ್ನ ಏನಾದ್ರದ್ದು ಆ ಮೆರವಣಿಗೆ ಇತ್ಯಾದಿ ಅಲಂಕಾರ ಇತ್ತು ಅದೆಲ್ಲದನ್ನು ಏನಪ್ಪಾ ಅಂತ ಹೇಳಿದ್ರೆ ಅದು ಇದ್ರಲ್ಲಿ ನೀರಾಗ ಹುಣಸೆ ತೊಳೆದಂಗ ಆಗ್ತಾ ಇದೆ.
ಕೆಲವು ಕಡೆ ಮಾಡ್ತಾರೆ, ಆನೆ ಬುಕ್ ಮಾಡ್ತಾರೆ, ಅಥವಾ ನಾ ಹೇಳಿದಲ್ಲಿ ಇಂಥ ಕಲಾವಿದರನ್ನ ಕರೆಸ್ತಾರೆ. ಅದನ್ನ ಮಾಡಿದ್ರೆ ನೀವು ನಿಮ್ ಊರಿನವರು ಅನ್ನ ಕೊಟ್ಟಂಗ ಆಗ್ತದೆ. ಪ್ರತಿ ವರ್ಷ ಜಾತ್ರೆಗೆ ನಿಮ್ಗೆ ಅಡ್ವಾನ್ಸ್ ಆಗಿ ಬರ್ತಾರೆ ಅವ್ರು ಬುಕ್ಕಿಂಗ್ ಮಾಡ್ಕೊಳ್ಳಿಕ್ಕೆ. ನಮಗ್ ಅನ್ನ ಕೊಡ್ತಾರೆ ಇವರು Shirur ಅವರು, ನಮ್ಮ ಅನ್ನದಾತರ ಅಂತಕ್ಕಂಥ ಭಾವನೆ ಅವರಲ್ಲಿ ಬರ್ತದೆ. ಅದನ್ನೆಲ್ಲ ಬಿಡ್ಬಿಟ್ಟು ಯಾವ್ದೋ ಒಂದು ತಗೊಂಡು ಎಲ್ಲ ಕೂಡಿಸಿ ಏನಪ್ಪಾ ಅಂದ್ರೆ ಯಾವನೋ ಇದನ್ನ ಕೊಳ್ಳೆ ಹೊಡ್ಕೊಂಡು ಹೋದಂಗ ಅಲ್ಲಿ ತಗೊಂಡು ನೀವಾಗಿ ಕೊಡ್ತಾರೆ. ಅವ್ರೇನ್ ಬಂದು ಕೊಳ್ಳೆ ಹೊಡ್ಕೊಂಡು ಹೋಗಿ ನೀವೇ ತಗೊಂಡೋಗಿ ಪುಟ್ಟಿಗಟ್ಲೆ ತುಟ್ಟಿಗಟ್ಲೆ ಕೊಟ್ಟು ಬರ್ತಾರೆ ಅವ್ರು ಚೀಲ್ಗಟ್ಲೆ. ಇದೆಲ್ಲ ಅನರ್ಥ. ಬದಲಾವಣೆ ಅಂತಕ್ಕಂಥದ್ದು ಬಹಳ ಅವಶ್ಯ ಇದೆ, ಬದಲಾವಣೆ ಬರಲೇಬೇಕು. ಯಾರೋ ಪ್ರತಿಭಾವಂತ ಇರ್ತಾನೆ, ಒಳ್ಳೆ ಮೆರಿಟ್ ತೆಗೆದಿರ್ತಾನೆ, ಅವ್ನಿಗೆ ಏನೋ ಒಂದು KAS IAS ಇನ್ನೊಂದು ಪ್ರತಿಭೆ ಇರ್ತದೆ. ಸಣ್ಣ ಪುಟ್ಟ ಗಲಾಟೆಯಲ್ಲಿ ಏನಾಗ್ತದೆ, ಯಾರ್ದೋ ಪರವಾಗಿ ನಿಂತಿರ್ತಾನೆ, ಯಾರ್ದೋ ಪರವಾಗಿ ಮಾತಾಡಿರ್ತಾನೆ, ಅವ್ನು ಹೊಡೆದಾಡಿರ್ತಾನೆ, ಆದ್ರೆ ಅವನ ಹೆಸರು ಬರೆಸ್ಬಿಡ್ತಾರೆ. ಮುಂದೆ ಅವನ ಭವಿಷ್ಯ ಏನಾಗ್ತದೆ? ನೀವಾಗಿ ಅವನ ಭವಿಷ್ಯ ಏನಪ್ಪಾ ಅಂತ ಹೇಳಿದ್ರೆ ಅವನ ಭವಿಷ್ಯವನ್ನು ಹಾಳು ಮಾಡಿ ಅಲ್ಲೇ ನಮ್ಮೂರಲ್ಲಿ ಇಟ್ಕೊಳ್ಳಿಕ್ಕೆ ಕಾರಣೀಕರ್ತರಾಗ್ತೀವಿ ನಾವು. ಹಾಗಾಗಿ ಅಂತ ಒಂದು ಇದು ಬೇಡ. ಪೈಪೋಟಿ ಅಂತ ಹೇಳಿದ್ರೆ ಒಳ್ಳೆ ಒಂದು ಆರೋಗ್ಯಪೂರ್ಣವಾದಂತ ಸಮಾಜ ಇರಲಿ, ಆರೋಗ್ಯಪೂರ್ಣವಾದಂತ ಪೈಪೋಟಿ ಇರಲಿ. ಅದ್ರ ಬಿಟ್ಬಿಟ್ಟು ಯಾರಿಗೋ ನೀವು ಪೈಪೋಟಿಯನ್ನು ಯಾವ ರೀತಿ ನೀವು ಮಾಡಿದ್ರೆ ನಿಮ್ಮ ಸಂಪತ್ತು ವೃದ್ಧಿ ಆಗಿರ್ಬೇಕು, ನಿಮ್ಮ ಬುದ್ಧಿ ವಿದ್ಯೆ ಎಲ್ಲದೂ ವೃದ್ಧಿ ಆಗಿರ್ಬೇಕು. ನಾಳೆ ಏನಾದ್ರೂ ನಾವು ಹಿರಿಯರಾದ್ರೂ ಕೊಟ್ಟು ಹೋಗ್ಬೇಕಾದ್ರೆ ಮಕ್ಕಳ ಕೈಯಲ್ಲಿ ಯಾವ್ದೋ ನಮ್ಮ ಮನೆ ಉತ್ತಾರ ಆಗ್ಲಿ ಅಥವಾ ಒಂದ್ 2 ಎಕರೆ ಪಾಣಿ ಆಗ್ಲಿ ಇಂಥದನ್ನ ಕೊಟ್ಟು ಹೋಗ್ತಕ್ಕಂಥದ್ದು ಮಾಡ್ಬೇಕು ಅದನ್ನ. ಅದ್ರ ಬಿಟ್ಟು ನಾವೇನಾದ್ರೂ ಜಗಳ ಮಾಡ್ಕೊಂಡ್ವಿ, ಮತ್ತೊಂದ್ ಮಾಡ್ಕೊಂಡ್ವಿ, ಕೋರ್ಟಿನ ಸಮನ್ಸ್ ವಾರಂಟು ಇನ್ನೊಂದು ಅವ್ನ ಕೈಯಾಗ ಕೊಟ್ಟು ಹೋದ್ರೆ ತಿಂಗಳಿಗೆ 4 ಸಲ ಸಮನ್ಸ್ ಬರ್ತದೆ, ತಿಂಗಳಿಗೆ 4 ಸಲ ವಾರಂಟ್ ಬರ್ತದೆ. ಒಂದ್ ಜಗಳ ಆಯ್ತು ಅಂತ ಹೇಳಿದ್ರೆ ಅದು ದಿವಸ ಒಂದ್ ಸಲ ಆಗಿದ್ದ ಜಗಳ ತಿಂಗಳಿಗೆ 4 ಸಲ ಅವ್ನ ಕೋರ್ಟಿಗೆ ಎದ್ರ ಮದ್ರ ಮುಖ ಆದ್ಕೊಳ್ಳೋ ಮತ್ತಷ್ಟು ವೈರತ್ವ ಕೂಡ ಜಾಸ್ತಿ ಆಗ್ತದೆ. ಅದಕ್ಕೆ ದಯಮಾಡಿ ಅಂತದನ್ನ ಈ ವರ್ಷ ಆಯ್ತು, ಈಗ ಏನೋ ಆಯ್ತು ಮಾಡಿದ್ರೆ ಮುಂದಿನ ವರ್ಷನಾದ್ರೂ ಕೂಡ ಇದ್ರ ಬಗ್ಗೆ ಯಾಕಂದ್ರೆ ಪ್ರತಿ ವರ್ಷ ಜಾತ್ರೆ ಬರ್ತಾನೆ ಇರ್ತದೆ, ಕ್ಯಾಲೆಂಡರ್ ತಿರುವಾಗ್ತಾರೆ, ಅಜ್ಜ ಜಾತ್ರೆ ಬರ್ತದೆ, ಅಜ್ಜನ ಜಾತ್ರೆ. ಈ ನಿಟ್ಟಿನಲ್ಲಿ ವಿಚಾರ ಮಾಡುವಂತದನ್ನ ಕಲೀರಿ. ಅನೇಕ ಯುವಕರು ಇದ್ದಾರೆ ಇಲ್ಲಿ, ಅನೇಕ ಸೈನಿಕರಿದ್ದಾರೆ, ನಿವೃತ್ತರಾದವರು ಇದ್ದಾರೆ, ನೌಕರದಾರರು ಇದ್ದಾರೆ, ಬೇರೆ ಬೇರೆ ವಿವಿಧ ಇಲಾಖೆಯಲ್ಲಿ. ಈ ರೀತಿಯಲ್ಲಿ ವಿಚಾರ ಮಾಡಿ ಅದ್ರ ಮುಂದೆ ಹಿರಿಯರಾದಂತವ್ರು ಏನ್ ಜಗಳ ಬಿದ್ದರೆ ನೋಡ ಯಾರಲ್ಲಿ. ಈ ರೀತಿಯಲ್ಲಿ ವಿಚಾರ ಮಾಡಿಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡ್ರಿ, ಒಳ್ಳೊಳ್ಳೆ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು ಕರ್ಸ್ರಿ, ಕಲಾವಿದರನ್ನ ಕರ್ಸ್ರಿ, ಆ ದುಡ್ಡನ್ನ ಅವ್ರಿಗೆ ವಿನಿಯೋಗ ಮಾಡಿಕೊಂಡು ಅವ್ರು ಇನ್ನೊಬ್ಬರಿಗೆ ಅನ್ನ ಕೊಡುವಂತ ಕೆಲಸ ಆಗಲಿ. ಯಾವ್ದೋ ಒಬ್ಬ ಇದ್ದ ಸಾಹುಕಾರನ ಸಾಹುಕಾರ ಮಾಡುವಂತದ್ದು ಬೇಡ. ಸಾಹುಕಾರ ಇರ್ತಾನೆ, ಅವ ಡಿಜೆ ಗೀಜೆ ಹಚ್ಚಿರ್ತಾನೆ, ಎಲ್ಲ ಮಾಡಿರ್ತಾನೆ, ಅವನ ಅದು ಬಂಡವಾಳ ಹಾಕಿರ್ತಾನೆ. ಸಾಹುಕಾರನ ಸಾಹುಕಾರ ಮಾಡೋದಕ್ಕಿಂತ ಯಾವ ತಳಮಟ್ಟದಲ್ಲಿ ಇರ್ತಾನೆ ಕಲಾವಿದ ಅಂತ ಅವ್ನ ಎತ್ತಿಡ್ತಕ್ಕಂತ ನೀವು ಕೆಲಸ ಮಾಡಿದ್ರೆ ನಿಮ್ಮ ಹೆಸರು ಬಹುಶಃ ಈ ಬಾಗಲಕೋಟೆ ಜಿಲ್ಲೆ ಅಲ್ಲ, ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಉತ್ತುಂಗಕ್ಕೆ ಹೋಗ್ತದೆ. ಇದನ್ನ ಬದಲಾವಣೆ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾರು ಚಪ್ಪಾಳೆ ಹೊಡಿದಿಲ್ಲ, ಯಾಕಂದ್ರೆ ಇದನ್ನ ಕೆಲವೇ ಕೆಲವು 4-5 ಮಂದಿ ಮಾತ್ರ ಲೈಕ್ ಆಗ್ತದೆ, ಇದು ಉಳಿದವ್ರು ಯಾರಿಗೂ ಲೈಕ್ ಆಗೋದಿಲ್ಲ ಇದು. ದಯಮಾಡಿ ಅದಕ್ಕೆ ನೀವು ಇದನ್ನ ಮುಂದಿನ ದಿವಸಗಳಲ್ಲಿ ಇದನ್ನ ರೂಢಿ ಮಾಡ್ಕೊಂಡ್ರೆ ನಾವ್ ಇರ್ಬೋದು, ಹೋಗ್ಬೋದು, ಒಂದು ವ್ಯವಸ್ಥೆಯಲ್ಲಿ ಇರ್ತೇವೆ. ನಾವ್ ಎಲ್ಲಿವರೆಗೆ ಎಲ್ಲಿರ್ತೇವೆ ಅಲ್ಲಿವರೆಗೆ ನಿಮ್ಮ ಊರಿನ ಗ್ರಾಮಸ್ಥರು ನಾವು, ನೀವಷ್ಟೇ ನಿಮ್ ಗ್ರಾಮಸ್ಥರಲ್ಲ, ನಾವು ಈ ಏರಿಯಾದಲ್ಲಿ ಇದ್ದೀವಿ, ಕೆಲಸ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಾವು ನಿಮ್ ಊರಿನ ಗ್ರಾಮಸ್ಥರೇ. ನಾವು ಅಪೇಕ್ಷೆ ಪಡೋದೇನಪ್ಪಾ, ಊರಿನಲ್ಲಿ ಶಾಂತಿ ಇರಬೇಕು, ಯಾವ್ದೋ ಗಲಭೆ ಆಗ್ಬಾರ್ದು, ಎಲ್ಲಾರು ಸಮೃದ್ಧಿ ಆಗಿರ್ಬೇಕು ಜನ ಅಂತಕ್ಕಂಥದ್ದನ್ನ ಒಂದೇ ನಾವು ಬಯಸೋದು, ಬೇರೆ ಇನ್ನೇನು ಯಾವ್ದನ್ನು ಬಯಸೋದಿಲ್ಲ ನಮ್ಮ ಏರಿಯಾದ ಜನರಿಂದ. ಇದಕ್ಕೆಲ್ಲಾರು ಮುಂದಿನ ದಿನಗಳಲ್ಲಿ ತಾವು ಸಹಕಾರ ಕೊಡ್ರಿ, ಜಾತ್ರೆ ಯಶಸ್ವಿ ಆಗ್ಲಿ. ಅದೇ ಆ ಭಗವಂತ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲರಿಗೂ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಕೊಟ್ಟು ಎಲ್ಲರನ್ನ ಕಾಪಾಡ್ಲಿ, ಆರೋಗ್ಯ ಕೊಟ್ಟು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.